ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಆರು, ಧ್ಯಾನ ಯೋಗದಿಂದ ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಒಂದು. ಶ್ರೀ ಭಗವಾನುವಾಚ ಅನಾಶ್ರಿತ ಕರ್ಮಫಲಂ ಕಾರ್ಯಂ ಕರ್ಮ ಕರೋತಿ ಯ ಸ ಸನ್ಯಾಸೀ ಚ ಯೋಗೀ ಚ ನ ನಿರಗ್ನಿರ್ನ ಚಾಕ್ರಿಯ. ಅರ್ಥ: ಭಗವಾನ್ ಶ್ರೀಕೃಷ್ಣನು ಹೇಳಿದನು, ನಿಗದಿತ ಕರ್ತವ್ಯಗಳನ್ನು ಮಾಡುವವನು ಮತ್ತು ಆ ಕರ್ಮಗಳ ಫಲಗಳನ್ನು ತ್ಯಾಗ ಮಾಡುವವನೇ ಯೋಗಿ ಮತ್ತು ಸನ್ಯಾಸಿ. ಸುಮ್ಮನೆ ಯಜ್ಞಾಚರಣೆಯನ್ನು ತ್ಯಜಿಸಿ ಕಾರ್ಯರಹಿತನಾಗಿರುವುದರಿಂದ ಯಾರೂ ಸನ್ಯಾಸಿಯಾಗುವುದಿಲ್ಲ. ಶ್ಲೋಕ ಎರಡು. ಯಂ ಸನ್ಯಾಸಮಿತಿ ಪ್ರಾಹುರ್ಯೋಗಂ ತಂ ವಿದ್ಧಿ ಪಾಂಡವ ನ ಹ್ಯಸನ್ಯಸ್ಯ ಸಂಕಲ್ಪೋ ಯೋಗೀ ಭವತಿ ಕಶ್ಚನ. ಅರ್ಥ: ಓ ಪಾಂಡುಪುತ್ರನೇ, ಯಾವುದು ಸನ್ಯಾಸ ಎಂದು ತಿಳಿಯಲ್ಪಟ್ಟಿದೆಯೋ ಅದೇ ಯೋಗ. ಇಂದ್ರಿಯಗಳನ್ನು ತೃಪ್ತಿಪಡಿಸುವ ಬಯಕೆಯನ್ನು ತ್ಯಜಿಸದ ಹೊರತು ಒಬ್ಬನು ಎಂದಿಗೂ ಯೋಗಿಯಾಗಲಾರ. ಶ್ಲೋಕ ಮೂರು. ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ. ಅರ್ಥ: ಯೋಗ ಮಾರ್ಗದ ಪ್ರಾರಂಭಿಕ ಹಂತದಲ್ಲಿರುವವನಿಗೆ ಕರ್ಮವೇ ಸಾಧನ. ಈಗಾಗಲೇ ಯೋಗ ಮಾರ್ಗವನ್ನು ಆಚರಿಸಿದವನಿಗೆ ಕರ್ಮತ್ಯಾಗವೇ ಸಾಧನ. ಶ್ಲೋಕ ನಾಲ್ಕು. ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಜತೆ ಸರ್ವಸಂಕಲ್ಪಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ. ಅರ್ಥ: ಯಾವಾಗ ಒಬ್ಬನು ಇಂದ್ರಿಯ ವಿಷಯಗಳಿಗಾಗಲಿ ಅಥವಾ ಇಂದ್ರಿಯ ತುಷ್ಟಿಗೆ ದಾರಿ ತೋರುವ ಚಟುವಟಿಕೆಗಳಲ್ಲಾಗಲಿ ಅಂಟಿಕೊಳ್ಳದೇ ಇರುತ್ತಾನೋ ಆಗ ಅವನು ಯೋಗಿಯೆಂದು ಹೇಳಲಾಗುತ್ತದೆ. ಶ್ಲೋಕ ಐದು. ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಃ.
ಅರ್ಥ: ಜೀವಾತ್ಮರು ಮನಸ್ಸಿನ ಸಹಾಯದಿಂದ ತಮ್ಮನ್ನು ಉದ್ಧರಿಸಿಕೊಳ್ಳಬೇಕು. ಅವರು ಸ್ವತಃ ತಮ್ಮನ್ನು ಪತನಗೊಳಿಸಿಕೊಳ್ಳಕೂಡದು. ಖಂಡಿತವಾಗಿಯೂ ಮನಸ್ಸು ಜೀವಾತ್ಮರ ಒಳ್ಳೆಯ ಸ್ನೇಹಿತ ಅಂತೆಯೇ ಅವರ ಅತಿ ಕೆಟ್ಟ ಶತ್ರು ಕೂಡ. ಶ್ಲೋಕ ಆರು. ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾ ಜಿತ ಅನಾತ್ಮನಸ್ತು ಶತ್ರುತ್ವೋ ವರ್ತೇತಾತೈವ ಶತ್ರುವತ್. ಅರ್ಥ: ಮನಸ್ಸನ್ನು ಜಯಿಸಿದವನಿಗೆ ಮನಸ್ಸು ಸ್ನೇಹಿತನಾಗಿರುತ್ತದೆ. ಆದರೆ ಮನಸ್ಸನ್ನು ನಿಯಂತ್ರಿಸದವನಿಗೆ ಮನಸ್ಸೇ ಅತ್ಯಂತ ದೊಡ್ಡ ಶತ್ರುವಾಗುತ್ತದೆ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಆರು ಧ್ಯಾನ ಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.